ಪಾಪ ಗಾಡಿಯಲ್ಲಿ ಹೊಡೆದು
ಹಾ, ಯಾರೋ ಹೊಡ್ಕೊಂಡು ಹೋಗಿದೆ ಸರ್, ನಾವು ತಗೊಂಬಂದ್ವಿ.
ಇಲ್ಲಿದೆ ಹೇಳಿ ಅವರು ಆಫೀಸಿಗೆ ತಂದವ್ರೆ.
ಪಾಪ.
ಅದು ಇದಾಗಿದೆ, ಇದಾಗಿದೆ.
ಯಾರೋ ಹೊಡೆದ್ಬಿಟ್ಟು ನಿಲ್ಲೂ ಇಲ್ಲ.
ಜೀಪು ಇಲ್ಲಿ.
ನಿಲ್ಸಿ ಹೊರ್ಟೋಗ್ಬಿಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಇವರು ನಮ್ಮ ಚಂದಾದಾರರು, ಸೊ ಮಧುಚಂದ್ರ ಅಂದ್ಬಿಟ್ಟು. ಸೊ ಇವರು ಏನೋ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಆಗಮಿಸಬೇಕಾದ್ರೆ ಯಾವ್ದ್ರಲ್ಲಿ ಬರ್ತಿದ್ರಣ್ಣ ನೀವು?
ಕಾರಲ್ಲಿ ಬರ್ತಾ ಇದ್ವಿ.
ಕಾರಲ್ಲಿ ಬರಬೇಕಾದ್ರೆ ಸೊ ಒಂದು ಜಿಂಕೆ, ಅಂದರೆ ಅದಕ್ಕೆ ನಾವು ಕಡಬೆ ಅಂತ ಕರಿತೀವಿ. ಸೊ ಅದು ರಸ್ತೆನಲ್ಲಿ ಏನೋ ಅಪಘಾತಕ್ಕೆ ಒಳಪಟ್ಟು ಏನೋ ಪರಿತಪಿಸ್ತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಸೊ ನಮ್ಮ ಮಧುಚಂದ್ರ ಅವರು ಆ ಜಿಂಕೆನ ತೆಗೆದುಕೊಂಡು ಬಂದು ಏನೋ ಅರಣ್ಯ ಇಲಾಖೆಗೆ ವರದಿ ಮಾಡಿರ್ತಾರೆ. ಸೊ ಅದನ್ನ ತಲುಪಿಸ್ತಕ್ಕಂಥ ಕಾರ್ಯ ಮಾಡಿರ್ತಾರೆ. ಸೊ ಇವರ ಒಂದು ಪುಣ್ಯದ ಕಾರ್ಯಕ್ಕೆ ನಿಜಕ್ಕೂ ಆಭಾರಿಯಾಗಿರಬೇಕು. ದಯವಿಟ್ಟು ನಾನೊಂದು ಮಾಹಿತಿ ನೀಡ್ತೀನಿ, ಮುಖ್ಯವಾದ ಮಾಹಿತಿ. ಪ್ರವಾಸಿಗರಲ್ಲಿ ಒಂದು ಮನವಿ, ದಯವಿಟ್ಟು ಏನು ಈ ಅರಣ್ಯ ವಲಯಗಳಲ್ಲಿ ಇರ್ತಕ್ಕಂಥ ರಸ್ತೆಗಳೇನಿದೆ ಇಲ್ಲಿ ದಯವಿಟ್ಟು ನೀವು ವೇಗವನ್ನು ಮಿತಿಗೊಳಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸಾಕಷ್ಟು ಬಾರಿ ನಾವು ಕೇಳ್ಕೊಂಡಿದ್ದೀವಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ, ಜೋಪಾನವಾಗಿ ಬನ್ನಿ, ನೋಡ್ಕೊಂಡು ಬನ್ನಿ. ಇದರ ಸಂಬಂಧಿತವಾಗಿ ಎಲ್ಲೆಲ್ಲಿ ಯಾವ ಸ್ಥಳಗಳಲ್ಲಿ ತಾವು ನಿಧಾನವನ್ನು ಅನುಸರಿಸಬೇಕು, ಇದ್ರ ಕಡೆ ಒಂದು ಸ್ವಲ್ಪ ಏನು ಪ್ರಾಣಿ ಮತ್ತು ಪಕ್ಷಿ ಸಂಕುಲಗಳ ಒಂದು ಹಿತದೃಷ್ಟಿಯಿಂದ ಅದಕ್ಕೂ ಸಹ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದನ್ನೆಲ್ಲ ಗಮನಿಸ್ತಾ ಸೊ ಇವಾಗ ನಮ್ಮ ಮಧುಚಂದ್ರ ಅವರು ಏನು ಯಾವ ಥರ ಒಂದು ಕಾರ್ಯವನ್ನ ನಿರ್ವಹಿಸಿದ್ರು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ಅಣ್ಣ ಅಣ್ಣ ಎಲ್ಲಿ ಬರ್ತಿದ್ರಣ್ಣ? ಅಣ್ಣ ಹೇಳಿ ಅಣ್ಣ.
ನಾವು ನಡುಮಲೆಯಿಂದ ಮೇಲೆ ಬರ್ತಾ ಇದ್ವಿ.
ಆನೆ ತಲೆ ದಿಂಬ.
ಆನೆ ತಲೆದಿಂದ ಬಂದು ಸ್ವಲ್ಪ ಮೇಲೆ ಬಂದು ಸೆಂಟ್ರು ಅದು.
ಹಾಂ ಹಾಂ
ಯಾರೋ ಗೊತ್ತಿಲ್ಲ, ಓವರ್ ಸ್ಪೀಡಾಗಿ ಏನೋ ಬಂದು ಕಡವೆ.
ಕಡವೆ, ಹೌದು.
ಆಕ್ಚುಲಿ ಅದು ಜಿಂಕೆ ಎಲ್ಲ ಕಡವೆ.
ಹೌದು.
ನಾವು ಆ ಕಡೆ ನಮ್ಮ ಕಡೆ ಕಸ್ತೂರಿ ಅಂತೀವಿ ಅದನ್ನ ನಾವು.
ಓಕೆ ಓಕೆ ಹಾಂ.
ಅದು ಬಿದ್ದು ಫ್ರಂಟ್ ಕಾಲು ಮುರಿದೋಗಿದೆ, ಅದಕ್ಕೆ ಹೊಟ್ಟೆ ಭಾಗದಲ್ಲಿ ಓಪನ್ ಆಗೋಗಿತ್ತು.
ಹಾಂ ಹಾಂ ಹಾಂ
ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ರು. ನಮ್ಗೆ ಯಾಕೋ ಅದು ಒದ್ಲಾಡೋದು ನೋಡಿ ಅದನ್ನೇನ ಮಾಡಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು, ನಮ್ಮ Santhu car driver,
ಹಾಂ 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 okay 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 ಬನ್ನಿ ಬ್ರದರು. ಹಾಂ ಹಾಂ ಹಾಂ
ಇವರೆಲ್ಲ ಒಂದುಗೂಡಿ ಇನ್ನೊಬ್ರು ಅವ್ರ ಹೆಸರು ಗೊತ್ತಾಗ್ಲಿಲ್ಲ.
ಓಕೆ ಹಾಂ.
ಅವ್ರ ಕಾರಲ್ಲಿ ತಗೊಂಬಂದು ಅರಣ್ಯ ಇಲಾಖೆಗೆ ಒಪ್ಸಿದೀವಿ ನಾವು.
ತಗೊಬಂದು ವರದಿ ಮಾಡಿದ್ರಿ?
ವರದಿ ಮಾಡಿದೀವಿ ಸರ್. ಅದನ್ನ ತಗೊಂಡು ನಾವು ತಗೊಂಬಂದಿದ್ದು ದೊಡ್ಡದಲ್ಲ, ಅದ್ರ ಜೀವ ಉಳಿದ್ರೆ ತುಂಬಾ ಒಳ್ಳೇದು.
ಹೌದು. ಹೌದು ಹೌದು.
ಇನ್ನೊಂದು ವಿಷಯ ಏನಂದ್ರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರೋ ಗ್ರಾಮಸ್ಥರಲ್ಲಿ ವಿನಂತಿ ಏನಂದ್ರೆ, ಅತಿ ಸ್ಪೀಡ್ ಬೇಡ, ಈ ವೇಗ ಬೇಡ.
ಹಾಂ ಹಾಂ ವೇಗ ಬೇಡ. ಪ್ರವಾಸಿಗರಲ್ಲಿ ವೇಗ ಮಾಡಬೇಡಿ ಅಂತ. ಹೇಳಿ.
ಯಾಕಂದ್ರೆ ಮೂಕ್ ಪ್ರಾಣಿ ಅವಕ್ಕೇನು ಗೊತ್ತಾಗಲ್ಲ.
ನಿಜ ನಿಜ.
ನಾವು ಫುಲ್ ಸ್ಪೀಡ್ ಆಗಿರ್ತೀವಿ. ಬರಬೇಕಾದ್ರೆ ಟರ್ನಿಂಗ್ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ನಿಧಾನಕ್ಕೆ ಬನ್ನಿ. ಮೂಕ್ ಪ್ರಾಣಿಗಳೆಲ್ಲ ಸೊತ್ರೆ ಇವಾಗೆ ಖಾಲಿ ಆಗೋಗಿದಾವೆಲ್ಲ, ಹೊಡ್ಕೊಂಡು ತಿನ್ಕೊಂಡ್ಬಿಟ್ಟಿದಾರೆಲ್ಲ ಕೆಲವು ಜನ ಕಡೆ.
ಹೌದು ಹೌದು ಹೌದು.
ಉಳ್ದಿರೋದು ಅಷ್ಟು ಇಷ್ಟ ಆದ್ರೆ ನಾವು ಉಳಿಸಿ ಬೆಳೆಸೋಣ ಅನ್ನೋದು ಒಂದೇ ಒಂದು ಮಾಹಿತಿ ಅಷ್ಟೇ.
ಖಂಡಿತ. ಅಂದ್ರೆ ಅಲ್ಲಿ ಅಷ್ಟು ಜನ ನೋಡ್ತಾ ಇದ್ರು ಯಾರು ಮುಟ್ಲೇ ಇಲ್ಲ.
ಯಾರು ಮುಟ್ಲಿಲ್ಲ ಸರ್. ಭಯ ಅಲ್ಲ, ಫಾರೆಸ್ಟ್ ಅವ್ರು ಏನ್ ಮಾಡ್ಬಿಡ್ತಾರೋ ಎತ್ತ ನಮ್ಮ ಮೇಲೆ ಕೇಸ್ ಆಗುತ್ತೆ ಅನ್ನೋದೊಂದು ಭಯ.
ಹೌದು. ಈಗ ನೀವು ತಗೊಬಂದು ಅವ್ರಿಗೆ ತಲುಪಿಸಿದ ಮೇಲೆ ಏನಂದ್ರು ಅವರು ಫಾರೆಸ್ಟ್?
ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸರ್. ಜೀಪ್ ಅವ್ರ ಹತ್ರ.
ತಗೊಂಡೋದ್ರಾ?
ಹತ್ರ ಜೀಪು ಫೋನ್ ಮಾಡ್ತಾ ಇದ್ರು ಅವರು.
ಹೌದು.
ಕರ್ಕೊಂಡೋಗಿ ನಾವು ಸೇರಿಸ್ತೀವಿ ಅಂತ ಹೇಳಿದ್ದಾರೆ.
ಟ್ರೀಟ್ಮೆಂಟ್ ಕೊಡ್ತಾರೆ. ನಿಮ್ಗೇನಂದ್ರು? ಪರವಾಗಿಲ್ಲ ಸರ್, thank you ಅಂತ ಹೇಳಿದ್ರೆ ಏನು?
ಹೇಳಿದ್ದಾರೆ ಸರ್.
ಹಂಗೆ ಹೇಳಿದ್ರಾ?
ಹೇಳಿದ್ದಾರೆ.
Okay sir, thank you. ಒಳ್ಳೇದಲ್ಲಿ ಸರ್, ನಿಮ್ಮ ಒಂದು ಪುಣ್ಯದ ಕಾರ್ಯ ಆ ಭಗವಂತ ಮಾದಪ್ಪ ಮೆಚ್ತಾನೆ. ಬಂಧುಗಳೇ, ನಾವು ಸಾಕಷ್ಟು ಬಾರಿ ನಾವು ತಮ್ಮಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಪ್ರವಾಸಿಗರು ಸ್ವಲ್ಪ ನೋಡ್ಕೊ ಬನ್ನಿ, ನಿಧಾನಕ್ಕೆ ಬನ್ನಿ. ಏಕೆಂದರೆ ಇವ್ರು ಹೇಳ್ದಾಗೆ ಮೂಕ ಪ್ರಾಣಿಗಳು ಅವಕ್ಕೇನು ಗೊತ್ತು ಪಾಪ, ಹಾಂ, ಅವು ರಸ್ತೆಗಳನ್ನು ದಾಟ್ತಾ ಇರ್ತವೆ. ದಯವಿಟ್ಟು ನಿಧಾನಕ್ಕೆ ಬನ್ನಿ, ಇಷ್ಟೇ. ಅರ್ಥ ಆಯ್ತಾ? ನಿಧಾನಕ್ಕೆ ಬನ್ನಿ. ಏನೋ ಒಂದು ಮೂಕ ಪ್ರಾಣಿಯ ಒಂದು ರೋದನೆಯನ್ನು ನೋಡಿ ತಮಗೆ ಅರಿವಾಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಮುಖ್ಯ ಸಂದೇಶವನ್ನು ನೀಡಿರ್ತೀನಿ. ದಯವಿಟ್ಟು ಅರಣ್ಯ ಪ್ರದೇಶಗಳಲ್ಲಿ, ಅರಣ್ಯ ವಲಯಗಳಲ್ಲಿ ದಯವಿಟ್ಟು ಮುಂದಿನ ದಿವಸ ಒಂದು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ರಿ. ಯಾಕಂದ್ರೆ ಅವು ವಾಹನಗಳು ಒಂದೇ ಸಮ ವೇಗವಾಗಿ ಹೋಗಬಾರ್ದು. ಆ ರೀತಿ ಒಂದು ಅಂಶಗಳಿರ್ಬೋದು, ಮತ್ತೊಂದು ಮಗದೊಂದು. ಪ್ರಾಣಿಗಳ ಉಳಿವಿಗಾಗಿ, ಪ್ರಾಣಿಗಳ ಜೀವ ರಕ್ಷಣೆಗಾಗಿ ಅಂತಹ ಕ್ರಮಗಳನ್ನು ಅನುಸರಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ಸರಿ ಅಲ್ವಣ್ಣ?
ಸರಿ ಸರ್.
ಓಕೆ.
ನೋಡ್ಲೂ ಇಲ್ಲ ಸರ್ ನಾವು. ನೋಡಿಲ್ಲ ಸರ್. ಎಲ್ಲ ಫುಲ್ಲು ಫುಲ್ಲು ಜನ ಕ್ರೌಡ್ ತುಂಬೋಗ್ಬಿಟ್ಟಿದ್ದಾರೆ, ಯಾರು ಮುಟ್ಟಕ್ಕೂ ಬಿಡ್ತಾ ಇಲ್ಲ.
ನಾವು ತುಂಬಾ ಹೊತ್ತಾದ್ಮೇಲೆ ಆದ್ಮೇಲೆ ಆಂಬುಲೆನ್ಸ್ ಫೋನ್ ಮಾಡುವ ಅಂತ ಹುಡುಕ್ತಾ ಇದ್ವಿ.
ಅದಕ್ಕೆ ನಾವು ತಗೊಂಬಂದ್ವಿ ಸರ್.
ಸರ್, ಇದೇನಾಗಿದೆ ಅಂದರೆ ಇಲ್ಲ, ಇರಿ ಇರಿ, ನೋಡಿಸ್ತೀನಿ ನಾನು.
ಇವರು ಏಟಾಗಿದೆ, ಅದಕ್ಕೆ ಹೇಳಕ್ಕಾಯ್ತಾ ಇಲ್ಲ. ಓ.
ತುಂಬಾ ಏಟಾಗೈತೆ, ಒಂಚೂರು ನೋಡಿ
ಇಲ್ಲಿ ಓಪನ್ ಆಗಿದೆ ಸರ್.
ಸರ್, ಒಂದು ಸ್ವಲ್ಪ ಬೇಗ ನೋಡಿ ಸರ್.
ಸರ್.
ಆಯ್ತು ಆಯ್ತು ರೀ.
ಇರಮ್ಮ ಇರಮ್ಮ ಇಲ್ಲ, ಇರಮ್ಮ, ಇಲ್ಲ ಇರ.
ಕೆಳಗಡೆ ಮಲಗಿಸಿ, ಕೆಳಗಡೆ ಮಲಗಿಸಿ.
ಹೋ ಹೋ, ಇರಮ್ಮ ಇರಮ್ಮ.
ಹ್ಞೂ
ಯಾರು ಗೌರ್ಮೆಂಟ್ ಆಸ್ಪತ್ರೆನೂ ಇಲ್ಲ. ಜೀಪ್ ತಗೊಂಡೋಗಿ ಹಾಕೊಂಡು ಹೋಗ್ತೀರಾ? ಇಲ್ಲ ಅನ್ನೂರ್ಗೆ, ಹೋದಳಿಗೆ.
ಸರ್,
ಸರ್, ಫಸ್ಟ್ ಏಡ್ ಏನು ಮಾಡಿ, ಫಸ್ಟ್ ಏಡ್ ಏನಾರು ಮಾಡಿ ಸರ್.
ಡಾಕ್ಟರ್ ಇಲ್ವಾ ಸರ್? ಇಲ್ಲ ನೋಡಿ ಸರ್, ಇದು ಓಪನ್ ಆಗೋಗಿದೆ.
ವಾ, ಇರಿ, ಓಪನ್ ಆದರೆ ಕಷ್ಟ ರೀ.
ಆಯ್ತು ಆಯ್ತು ಮಾಡಿ.
ಇದು ಪ್ರೆಗ್ನೆಂಟ್ ಸರ್.
ಹಾಂ, ಆಯ್ತು ಆಯ್ತು.
ಹಾಂ, ಕರೆಕ್ಟು.
ಓಕೆ ರೀ.
ಯಾಕಂದರೆ ಕೆಚ್ಚಲು ಬಿಟ್ಟಿದೆ ಕೆಳಗೆ, ಹೊಡ್ಕೊಂಡೋಗ್ಬಿಟ್ಟ ಸರ್.
ಏನೋ ಇಟ್ಟಂದ್ರೆ ಯಾನೋ ಹೊಡ್ಕೊಂಡು ಹೋಗ್ಬಿಟ್ಟಾನೆ. ಏನಪ್ಪ, ರಸ್ತೆ ದಾಟುವಾಗ
ಸರ್, ಫಸ್ಟ್ ಏಡ್ ಏನಾದ್ರು ಮಾಡಿ ಫಸ್ಟ್.
ಕಸ್ತೂರಿ ಅಂತಾರಲ್ಲ ಸರ್, ಅತ್ತನೇ ಇದು.
ಆ ಫಸ್ಟ್ ಏಡ್ ಇಲ್ಲಿ ಡಾಕ್ಟರ್ ಖಾಲಿ.
ಕಸ್ತೂರಿ ಇದು, ಜಿಂಕೆ ಅಲ್ಲ ಇದು, ಕಸ್ತೂರಿ ಅಂತಾರಲ್ಲ.
ಇದು ಕೊಂಡ್ಕೊಡಿ. ಜಿಂಕೆ ಅಲ್ಲ ಇದು.
ಅಲ್ಲಿ ಇಲ್ಲ ಇಲ್ಲ, ಕಾಡು ಕುರಿ, ಕಾಡು ಕುರಿ.
ಇಲ್ಲ, ನಮ್ಮ ಕಾಡು ಕುರಿ ಅಲ್ಲ ಸರ್ ಇದು.
ಇಲ್ಲ, ಕಾಡು ಕುರಿ ಇದು,
ನಂಬರ್ ಕೊಡಿ.
ಇಲ್ಲಿ ಇದು
ಕಾಡು ಕುರಿ.
ಡ್ರೈವರ್ ಮಹೇಶ್ ನಂಬರ್ ಇದ್ರಾಗೆ.
ಇಲ್ಲಿ ನೋಡ್ರಿ, ಏಂತಕ್ಕೆ ಅಂದರೆ ನಮಗೊಂದು ಅಷ್ಟು ಗೊತ್ತು. ಇಲ್ಲಿ ಡಬಲ್ ಮೂಗಿರೋದು ಇದಕ್ಕೆ. ಇಲ್ಲೂ ಉಸಿರಾಡುತ್ತೆ, ಇಲ್ಲೂ ಉಸಿರಾಡುತ್ತೆ. ಇಲ್ಲಿ ಮನ್ಸೂರ್ ಹಾಸ್ಪಿಟಲ್.